ಎಲ್ಲ ಮಾಧ್ಯಮ ಬಂಧುಗಳಿಗೆ ನಮಸ್ಕಾರ. ನಾನು ಡಾಕ್ಟರ್ ಸದಾನಂದ ಪೆರ್ಲ, ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿಪೀಠ ಕರದಾಳು ಚಿತ್ತಾಪುರ, ಕಲಬುರಗಿ ಜಿಲ್ಲೆ ಇದರ ಮಾಧ್ಯಮ ಸಂಚಾಲಕರು. ನನ್ನೊಂದಿಗೆ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಗುಂಡನವರು, ಟ್ರಸ್ಟಿಗಳಾದ ವೆಂಕಟೇಶ್ ಕಡೆಚೂರು ಮತ್ತು ತಾಲೂಕಾಧ್ಯಕ್ಷರಾದ ಮಹೇಶ್ ಹೊಳ್ಕುಂದ ಮತ್ತು ನಮ್ಮ ಕಲ್ಯಾಣ ಕರ್ನಾಟಕ ಆರ್ಯ ಈಡಿಗ ಹೋರಾಟ ಸಮಿತಿಯ ಉಪಾಧ್ಯಕ್ಷರಾದ ಕುಪೇಂದ್ರ ಗುತ್ತೇದಾರ್ ನಾಗೂರ್ ಮತ್ತು ನಾಯಕರಾದ BM Ravur ಮತ್ತು ಮಲ್ಲಿಕಾರ್ಜುನ್ ಕುಕ್ಕುಂದಿಯವರಿದ್ದಾರೆ. ನಾವು ನಮ್ಮ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಯುವ ನಾಯಕರಾದಂಥ ರಾಜೇಶ್ ದತ್ತು ಗುತ್ತೇದಾರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. 6ನೇ ತಾರೀಕು ಬೆಳಿಗ್ಗೆ 9:30 ಗಂಟೆಗೆ ಕರದಾಳು ಶಕ್ತಿಪೀಠದಿಂದ ಪೂಜ್ಯ ಡಾಕ್ಟರ್ ಪ್ರಣವಾನಂದ ಶ್ರೀಗಳು ನಡೆಸುವಂಥ 700 ಕಿಲೋಮೀಟರ್ ಉದ್ದದ 41 ದಿನಗಳ ಪಾದಯಾತ್ರೆ ಪ್ರಾರಂಭವಾಗಲಿದೆ. ಕರದಾಳು ಮಠದಿಂದ ಫ್ರೀಡಮ್ ಪಾರ್ಕ್ವರೆಗೆ ನಡೆಯುವ ಈ 700 ಕಿಲೋಮೀಟರ್ ಪಾದಯಾತ್ರೆ 41 ದಿನಗಳ ಕಾಲ ನಡೆದು ಫೆಬ್ರವರಿ 11ನೇ ತಾರೀಕಿಗೆ ಮುಕ್ತಾಯಗೊಳ್ಳಲಿದೆ. ನಾವು ಕಲ್ಯಾಣ ಕರ್ನಾಟಕ ಭಾಗದ ಸಮಸ್ಯೆ ಮತ್ತು ಇಡೀ ಕರ್ನಾಟಕದ ಸಮಸ್ಯೆಯನ್ನು ಎತ್ತುಕೊಂಡು ಒಂದು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು 18 ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಮುಖ್ಯವಾಗಿ ಈ ಬೇಡಿಕೆಗಳು ಏನಪ್ಪ ಅಂತ ಅಂದರೆ, ನಮಗೆ ಸ್ವಾತಂತ್ರ್ಯ ಬಂದು 78 ವರ್ಷ ಆಯಿತು. 76ನೇ ವರ್ಷದಲ್ಲಿ ನಮಗೆ ಒಂದು ನಿಗಮ ಸಿಕ್ತು. ಅಷ್ಟು ವರ್ಷ ಕಾದಿದ್ದೇವೆ ನಾವು. ನಾವು ಅತಿ ಸಣ್ಣ ಸಮುದಾಯ, ಅತಿ ಹಿಂದುಳಿದ ಸಮುದಾಯ. ಸುಮಾರು ರಾಜ್ಯದಲ್ಲಿ 45 ಲಕ್ಷಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಇರುವಂಥ ಸಮುದಾಯ. ಈ ಸಮುದಾಯಕ್ಕೆ ಒಂದು ನಿಗಮ ಇರಲಿಲ್ಲ, ಕುಲಶಾಸ್ತ್ರೀಯ ಅಧ್ಯಯನ ಆಗಿರಲಿಲ್ಲ, ನಮಗೆ ಸರಿಯಾದ ಮಾನ್ಯತೆ, ಗೌರವಗಳು ಅಥವಾ ಹಕ್ಕುಗಳನ್ನು, ಬೇಡಿಕೆಗಳನ್ನು ಈಡೇರಿಸಲಿಲ್ಲ ಈವರೆಗೆ ಆಳಿದ ಸರ್ಕಾರ. ಅದಕ್ಕಾಗಿ ಹೋರಾಟ ಮಾಡಿ ಮಂಗಳೂರಿನಿಂದ ಪಾದಯಾತ್ರೆ ಮಾಡಿದ ಫಲವಾಗಿ ನಮಗೆ 680 ಕಿಲೋಮೀಟರ್ ಪಾದಯಾತ್ರೆ ಡಾಕ್ಟರ್ ಪ್ರಣವಾನಂದ ಶ್ರೀಗಳು ಮಾಡಿದ ಫಲವಾಗಿ ನಮಗೆ 2 ಬೇಡಿಕೆ ಈಡೇರಿದೆ. ಅದು ಮುಖ್ಯವಾಗಿ ಈಡಿಗ ನಿಗಮ ಮತ್ತು ಕುಲಶಾಸ್ತ್ರೀಯ ಅಧ್ಯಯನ. ಆದರೆ ಈಡಿಗ ನಿಗಮ ಘೋಷಣೆ ಆಗಿರೋದೇ ವಿನಃ ಅದಕ್ಕೆ ಚಿಕ್ಕಾಸು ದುಡ್ಡು ಬಿಡುಗಡೆ ಮಾಡಿಲ್ಲ ಸರ್ಕಾರ, ಇನ್ನೂ ಕೂಡ ಮಾಡಿಲ್ಲ. ಮೊನ್ನೆಯಷ್ಟೇ ಅದಕ್ಕೆ ಅಧ್ಯಕ್ಷರನ್ನು ಈ ಸರ್ಕಾರ ಮಾಡಿದೆ, ಅಧ್ಯಕ್ಷರ ಪದ ಸ್ವೀಕಾರ ಕೂಡ ಆಗಲಿಲ್ಲ. ಅಂದರೆ ಎಷ್ಟು ದುರಂತ ಇದೆ ನಮ್ಮ ಈ ದೊಡ್ಡ ಸಮುದಾಯಕ್ಕೆ ಆಗ್ತಿರೋ ಅನ್ಯಾಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಈ ಭಾರತದಲ್ಲಿರುವಂಥ ಅತಿ ಹಿಂದುಳಿದ ವರ್ಗಗಳ ಧ್ವನಿ ಎಲ್ಲಿಯಾದರೂ ಕುಗ್ಗಿ ಹೋದರೆ ಪ್ರಜಾಪ್ರಭುತ್ವ ನಡೀತಾ ಇಲ್ಲ ಅಂತ ಲೆಕ್ಕ ಅಂತ. ಅಂದರೆ ಪ್ರಜಾಪ್ರಭುತ್ವಕ್ಕೆ ನ್ಯಾಯ ಸಿಗಬೇಕಾದ್ರೆ ಅತಿ ಹಿಂದುಳಿದ ಸಮುದಾಯಕ್ಕೆ ನ್ಯಾಯ ಸಿಗಬೇಕು, ಅವರ ಧ್ವನಿಗೂ ಸ್ಪಂದನೆ ಸಿಗಬೇಕು. ಆಡಳಿತ ಮಾಡುವ ಸರ್ಕಾರಗಳು ಸಂವಿಧಾನಬದ್ಧವಾಗಿ ಆಡಳಿತ ಮಾಡ್ತೇವೆ, ಬಸವ ತತ್ವದ ಅಡಿಯಲ್ಲಿ ಆಧಾರ ಮಾಡಿ ಆಡಳಿತ ಮಾಡ್ತೇವೆ ಅಂತ ಹೇಳಿದರೂ ಕೂಡ ನಮ್ಮ ಸಮುದಾಯವನ್ನು ಕಡೆಗಣಿಸ್ತಿರೋದಕ್ಕೆ ಬಹಳ ದುಃಖವಾಗಿ ನಮ್ಮ ಡಾಕ್ಟರ್ ಪ್ರಣವಾನಂದ ಶ್ರೀಗಳು 2.5 ವರ್ಷ ಈ ಸರ್ಕಾರ ಏನಾದರೂ ಮಾಡ್ತದೆ ಅಂತ ಕಾದು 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 ಯಾವುದೇ ರೀತಿಯ ಪ್ರತಿಕ್ರಿಯೆ ಇಲ್ಲದ ಕಾರಣ ನಮ್ಮ ನಿಗಮಕ್ಕೆ ದುಡ್ಡು ಘೋಷಣೆ ಮಾಡಲಿಲ್ಲ. 500 ಕೋಟಿ ಬೇಕಂತಂದೆವು, ಅದು ಕೊಡಲಿಲ್ಲ. ನಮಗೆ ಯಾವುದೇ ರೀತಿಯ ಅಧ್ಯಕ್ಷರನ್ನು ಮಾಡಿದ್ದಾರೆ, ಅಧಿಕಾರ ಸ್ವೀಕಾರ ಮಾಡಲಿಕ್ಕೆ ಬಿಡಲಿಲ್ಲ, ನಿರ್ದೇಶಕರ ನೇಮಕ ಆಗಲಿಲ್ಲ, ಒಂದು ಕಚೇರಿ ಕೊಡಲಿಲ್ಲ. ಈ ರೀತಿಯಾಗಿ ಕುಲಕಸಬನ್ನು ವೃತ್ತಿಯಿಂದ ನಮ್ಮನ್ನು ಒಂದು ಥರದ ತಳ್ಳಲ್ಪಟ್ಟಿದೆ ಅಂತ ಹೇಳ್ಬೋದು. ಇಡೀ ರಾಜ್ಯದಲ್ಲಿ ನೋಡಿದರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅನೇಕ ಮಂದಿ ಕುಲಕಸಬು ಕಳೆದುಕೊಂಡು ಇವತ್ತು ಸಂತ್ರಸ್ತರಾಗಿದ್ದಾರೆ. ಅವರಿಗೆ ಪುನರ್ವಸತಿ ಕಲ್ಪಿಸಲಿಲ್ಲ. ನಮ್ಮ ಕುಲಕಸಬಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಒಂದು ಭರವಸೆಯ ಮಾತುಗಳಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಈ 18 ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಪೂಜ್ಯ ಪ್ರಣವಾನಂದ ಶ್ರೀಗಳು 18 ಬೇಡಿಕೆಗಳನ್ನು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಈಡಿಗ, ಬಿಲ್ಲವ, ನಾಮಧಾರಿ, ತೀಯ, ನಾಯಕ, ದೀವರ ಸಮುದಾಯ ಸೇರಿದಂತೆ 26 ಪಂಗಡಗಳಿಗೆ ಸೇರಿದಂತೆ ಈ ಒಂದು ಬೇಡಿಕೆಗಳನ್ನು ಇಟ್ಟಿದ್ದರು. ಅದರಲ್ಲಿ 18 ಬೇಡಿಕೆಗಳನ್ನು ಈಗಲೇ ಈಡೇರಿಸಿ ಅಂತಲೂ ಕೂಡ ಹೇಳಿಲ್ಲ. ಒಂದು ಕನಿಷ್ಠ ಒಂದು 5 ಬೇಡಿಕೆಗಳನ್ನು ಈಡೇರಿಸಿರಿ ಈ ಬಜೆಟ್ ಪೂರ್ವದಲ್ಲಿ, ನಾವು ನಮ್ಮ ಪಾದಯಾತ್ರೆಯನ್ನು ಬಿಡ್ತೇವೆ ಅಂತ ಹೇಳ್ಕೊಂಡು ನಮ್ಮ ನಾಯಕರ ಜೊತೆ ಕೂಡ ನಾವು ಮಾತುಕತೆ ಮಾಡಿದ್ದೆವು. ಸರ್ಕಾರದ ಗಮನಕ್ಕೆ ಕೂಡ ತರಿಸಿದ್ದೆವು. ಯಾವುದೇ ರೀತಿಯ ಸ್ಪಂದನೆ ಇಲ್ಲ. ಅನಿವಾರ್ಯವಾಗಿ ಇದು ಯಾವುದೇ ಪಕ್ಷದ ವಿರುದ್ಧ ಅಲ್ಲ, ಯಾವುದೇ ವ್ಯಕ್ತಿಗಳ ವಿರುದ್ಧ ಅಲ್ಲ, ಯಾವುದೇ ಸಂಘಟನೆಗಳ ವಿರುದ್ಧ ಅಲ್ಲ. ಇದು ನಮ್ಮ ರಾಜ್ಯದ 45 ಲಕ್ಷಕ್ಕಿಂತಲೂ ಅಧಿಕ ಇರುವ ಸಮುದಾಯದ ಜನರ ಕಲ್ಯಾಣಕ್ಕಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮತ್ತು ಒಂದು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ನಾವು ಕೂಡ ಎಲ್ಲರ ಹಾಗೆ ಜೀವನ ಮಾಡಬೇಕು ಅನ್ನುವ ನೆಲೆಯಲ್ಲಿ ಇಂಥ ಬೇಡಿಕೆಗಳನ್ನು ಮುಂದಿಟ್ಟಿದ್ದೇವೆ. ಅದಕ್ಕಾಗಿ ಈ ಪಾದಯಾತ್ರೆ ಆಗ್ತದೆ.
ಸರ್, ಇದರಲ್ಲಿ ಯಾರ್ಯಾರು ಭಾಗಿಯಾಗ್ತಾ ಇದ್ದಾರೆ ಅಂತ?
ಬಹಿರಂಗ ಈಗ ಚಿತ್ತಾಪುರದಲ್ಲಿ ಮೊದಲ ಬಹಿರಂಗ ಸಭೆ ನಡೀತದೆ. ಪಾದಯಾತ್ರೆಯನ್ನು 6 ಜನ ಅತಿ ಹಿಂದುಳಿದ ವರ್ಗಗಳ ಸ್ವಾಮೀಜಿಗಳು ಚಾಲನೆ ಕೊಡ್ತಾರೆ. ಪ್ರಣವಾನಂದ ಶ್ರೀಗಳಿಗೆ ಒಂದು ಧ್ವಜವನ್ನು ಹಸ್ತಾಂತರಿಸುವುದರ ಮೂಲಕ ಚಾಲನೆ ಕೊಡ್ತಾರೆ. ಆ ಪಾದಯಾತ್ರೆ ಮೊದಲ ದಿನ 9 ಕಿಲೋಮೀಟರ್ನಷ್ಟು ಸಂಚಾರ ಮಾಡಿ ಚಿತ್ತಾಪುರ ಪಟ್ಟಣಕ್ಕೆ ಬರ್ತದೆ. ಚಿತ್ತಾಪುರ ಪಟ್ಟಣದಲ್ಲಿ ಈ ಹಿಂದಿನ ಸಮಾಜ ಕಲ್ಯಾಣ ಖಾತೆಯ ಸಚಿವರು, ಈಗಿನ ಸಂಸತ್ ಸದಸ್ಯರಾದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ತೆಲಂಗಾಣದ ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀನಿವಾಸ ಗೌಡ ಅವರು ಇರ್ತಾರೆ. ಮತ್ತು ಗಂಗಾವತಿಯ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಶ್ರೀನಾಥ್ ದಣಿಗಳಿರ್ತಾರೆ. ಕಲ್ಯಾಣ ಕರ್ನಾಟಕದ ಮತ್ತು ಮಾಜಿ ಸಚಿವರಾದಂಥ ಹಿರಿಯ ನಾಯಕರಾಗಿರ್ತಕ್ಕಂಥ ಮಲಿಕಯ್ಯ ಗುತ್ತೇದಾರ ಅವರು ಇರ್ತಾರೆ. ಜೊತೆಗೆ ನಮ್ಮ ಸಮುದಾಯದ ಪ್ರಮುಖ ನಾಯಕರೆಲ್ಲ ಭಾಗವಹಿಸ್ತಾರೆ. ಸುಭಾಷ್ ಗುತ್ತೇದಾರ್ ಅವರು ನಮ್ಮ ಹಿರಿಯ ನಾಯಕರು, ಅವರು ಕೂಡ ಭಾಗವಹಿಸ್ತಾರೆ. ಬಾಲರಾಜ್, ನಿತಿನ್ ಗುತ್ತೇದಾರ್, ಹೀಗೆ ಅನೇಕ ಮಂದಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರ ಒಂದು ಬೆಂಬಲದೊಂದಿಗೆ ಈ ಪಾದಯಾತ್ರೆ ಶುಭಾರಂಭ ಆಗ್ತದೆ. ದಿನಕ್ಕೆ 20 ಕಿಲೋಮೀಟರ್ ಸಂಚಾರ ಮಾಡ್ತದೆ. ಮೊದಲ ದಿನ ಮಾತ್ರ 9 ಕಿಲೋಮೀಟರ್ ನಮ್ಮ ಚಿತ್ತಾಪುರದಲ್ಲಿ ಹಾಲ್ಟ್ ಆಗ್ತದೆ. ಅಲ್ಲಿಂದ ಹೊರಟು ಮತ್ತೆ ನಾವು ಶಾಬಾದ್ನಲ್ಲಿ ಹಾಲ್ಟ್ ಆಗ್ತೇವೆ. ಅಲ್ಲಿಂದ ಮತ್ತೆ ಜೇವರ್ಗಿ ಪ್ರವೇಶ ಮಾಡ್ತೇವೆ. ಜೇವರ್ಗಿಯಿಂದ ಶಾಪುರ ಬರ್ತದೆ. ಶಾಪುರದಿಂದ ದೇವದುರ್ಗ ಕ್ರಾಸ್ ಮೂಲಕ ರಾಯಚೂರು ಜಿಲ್ಲೆಯನ್ನು ಪ್ರವೇಶಿಸ್ತೇವೆ. ಇಡೀ 40 ದಿನಗಳ ಪಾದಯಾತ್ರೆಯಲ್ಲಿ 15 ಬಹಿರಂಗ ದೊಡ್ಡ ಸಭೆಗಳಿವೆ. ಇದರಲ್ಲಿ ರಾಷ್ಟ್ರದ ಮತ್ತು ರಾಜ್ಯದ ನಮ್ಮ ಸಮುದಾಯದ ಮತ್ತು ಇತರ ಸಮುದಾಯದ ನಾಯಕರು ಬಂದು ನಮಗೆ ಬೆಂಬಲವನ್ನು ಘೋಷಣೆ ಮಾಡ್ತೇನೆ ಅಂತ ಅಂದಿದ್ದಾರೆ ಮತ್ತು ಅವರು ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ಪಾದಯಾತ್ರೆ ಯಶಸ್ವಿಯಾಗಲು ನಮ್ಮ ಸಮುದಾಯದವರು ಮತ್ತು ಎಲ್ಲ ಸಮುದಾಯದವರು ಕೂಡ ನಮಗೆ ಬೆಂಬಲ ಕೊಡಬೇಕು ಅಂತ ಹೇಳಿಕೊಂಡು ನಾನು ಮತ್ತು ಮಾಧ್ಯಮದವರ ಪೂರ್ಣ ಸಹಕಾರ ಬೇಕು ಅಂತ ಕೇಳಿಕೊಂಡು, ಈ ಒಂದು ನಮ್ಮ ಸಮುದಾಯದ ಬೇಡಿಕೆಗೆ ಎಲ್ಲರ ಸ್ಪಂದನೆ ಬೇಕು ಅಂತ ನಾನು ಆಶಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.